ಊರ್ಮಿಳೆಯನ್ನ ನಿಜಕ್ಕೂ ಡಿಸ್ಟರ್ಬ್ ಮಾಡ್ತಾ ಇದ್ದ ಸಂಗತಿ ಅಂತಂದ್ರೆ, ಕಲ್ಲಿನ ಲಾರಿ ಬಂತು ಎಂಬ ನೆಪದಲ್ಲಿ ಮಧ್ಯರಾತ್ರಿಯ ಹೊತ್ತಿಗೆ ದಿಡಗ್ಗನೆ ಎದ್ದು ಹಿಮವಂತ ಹೊರಟು ಹೋಗ್ತಾ ಇದ್ದದ್ದು. ಅವನು ಒಂದಲ್ಲ ಒಂದು ನೆಪ ಹುಡ್ಕೊಂಡು ರಾತ್ರಿ ಇಡೀ ಮನೆಯಿಂದ ಹೊರಗಿರ್ತಾ ಇದ್ದ. ಅವನು ಹೊರಡ್ತಾ ಇದ್ದಂತೆಯೇ ಊರ್ಮಿಳೆಯ ಸುತ್ತ ಜಬೀನ್ಳ ಸರ್ಪಗಾವಲು ಪ್ರಾರಂಭ ಆಗ್ತಾ ಇತ್ತು. ಬೆಳಗಿನ ಜಾವ ಹಿಂತಿರುಗ್ತಾ ಇದ್ದ ಹಿಮವಂತ ತಪ್ಪದೆ ಅದೆಲ್ಲಿಂದಲೋ ಸ್ನಾನ ಮಾಡಿ ಬಂದಿರ್ತಾ ಇದ್ದ. ಪ್ರಾರ್ಥನಾ ಡಿಯರ್, ಇದೆಂಥ ವಿಚಿತ್ರದ ತಿರುವೋ ನೋಡು. ನಮ್ಮಿಬ್ಬರ ಬದುಕಿನ ದಿಕ್ಕುಗಳೇ ಬದಲಾಗೋದ್ವು. ಹಿಮವಂತನಂತಹ ಗೆಳೆಯನೊಂದಿಗೆ ಹೀಗೆ ದಿನ ಕಳೆಯುತ್ತೀನಿ ಅಂತ ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ತುಂಬಾ ಅದ್ಭುತವಾದ ಮನುಷ್ಯ. ನೀನು ಮದುವೆಯಾಗುವ ನಿರ್ಧಾರ ತೆಗೆದುಕೊಂಡ ನಂತರ ಮುಂಚಿಗಿಂತ ಕೊಂಚ ಹೆಚ್ಚಾಗಿಯೇ ಮೌನಿಯಾಗಿದ್ದಾನೆ ಅನ್ನೋದು ಬಿಟ್ರೆ ನನ್ನನ್ನ ಆಗಾಗ ಹಿಮುವಿನ ನಿಗೂಢ ವರ್ತನೆಗಳು ಅರ್ಥಕ್ಕೆ ನಿಲುಕದೆ ಕಾಡುತ್ತವೆ. ರಾತ್ರಿಗಳಲ್ಲಿ ಅದೇಗೋ ನೆಪ ಮಾಡಿಕೊಂಡು ಮನೆಯಿಂದ ಹೊರಬಿದ್ಬಿಡ್ತಾನೆ. ಹಿಂತಿರುಗಿದವನ ಕಣ್ಣುಗಳಲ್ಲಿ ಯಾವುದೋ ಧ್ಯಾನ ಮಾಡಿ ಬಂದವನ ಪ್ರಶಾಂತತೆ, ಜೊತೆಯಲ್ಲೇ ಎಂಥದ್ದೋ ಕಳವಳ. ನಿನ್ನ ನೆನಪುಗಳೊಂದಿಗೆ ಯುದ್ಧಕ್ಕೆ ಇಳಿತಾನ? ಗೊತ್ತಿಲ್ಲ. ಆತನನ್ನ ನಾನು ಪ್ರೀತಿಸತೊಡಗಿದ್ದೇನಾ? ಗೊತ್ತಿಲ್ಲ. ಆತ ನನ್ನನ್ನ ಪ್ರೀತಿಸ್ತಾ ಇದ್ದಾನಾ? ಹ್ಮ್, ಖಚಿತವಿಲ್ಲ. But I am comfortable with him. ಹೀಗೆ ಬರೆದದ್ದಕ್ಕೆ ನಿನಗೆ ನೋವಾಗ್ಲಿಲ್ಲ ತಾನೇ? ನಾನು ನಿನ್ನ ಸ್ಥಾನ ಆಕ್ರಮಿಸಿಕೊಂಡೆ ಅಂತ ಅಂದುಕೊಳ್ಳುವಂತಹ ಸಣ್ಣ ಮನಸ್ಸಿನವಳು ನೀನಲ್ಲ. ನಾನು ನನ್ನದೇ ಸ್ಥಾನ ಕಲ್ಪಿಸಿಕೊಳ್ಳಬೇಕು, ಈ ಮನೆಯಲ್ಲಲ್ಲದಿದ್ದರೂ ಈ ಜಗತ್ತಿನಲ್ಲಿ. ನಿನ್ನ ಹಾಲಿಡೇಸ್ ಹೇಗಿವೆ? ದೇಬು ಮತ್ತು Hyderabad? Have lovely days. Classes ಆರಂಭವಾಗ್ತಾ ಇದ್ದಂತೆಯೇ ಭೇಟಿಯಾಗೋಣ. ಬಹುಶಃ ನನ್ನೊಂದಿಗೆ ನೀನು ಹಿಮವಂತನನ್ನೂ ನೋಡ್ತೀಯ. ಅಂದ್ಹಾಗೆ ಹಿಮು ಮನೆಯಲ್ಲಿ ಫೋನ್ ಇದೆ, ಬಿಡುವಾದಾಗ ಫೋನ್ ಮಾಡು. ದೇಬುಗೆ ನೆನಪು ತಿಳಿಸು. ಇಂತಿ ನಿನ್ನ ಊರ್ಮಿ ದೀದಿ ಎಂಬ ಪುಟ್ಟ ಪತ್ರ ಬರೆದು ಅದರಲ್ಲಿ ಹಿಮು ಮನೆಯ ನಂಬರ್ ಕೂಡ ಬರೆದು ಡಬ್ಬಿಗೆ ಹಾಕಿದ್ದಳು ಊರ್ಮಿಳ. ಅವಳು ಇನ್ಲ್ಯಾಂಡ್ ಕವರ್ನಲ್ಲಿ ಪತ್ರ ಬರೆಯುತ್ತಿದ್ದಷ್ಟು ಹೊತ್ತು ಜಬೀನ್ ಮನೆಯಿಡೀ ಅಸಹನೆಯ ಚಡಪಡಿಕೆಯಿಂದ ಓಡಾಡೋದು ಅವಳ ಗಮನಕ್ಕೆ ಬರ್ತಾ ಇತ್ತು. ಆದರೆ ಪರಿಸ್ಥಿತಿಯ ಭಯಾನಕತೆ ಏನೆಂಬುದು ಅವಳಿಗೆ ಅರ್ಥವಾದದ್ದು ಪತ್ರ ಬರೆದು ಹಾಕಿದ ಮೂರನೆಯ ದಿನ ಹೈದರಾಬಾದ್ನಿಂದ ಫೋನು ಮಾಡಿದ ಪ್ರಾರ್ಥನಾ ಹಲೋ ಅಂದ ಕೂಡಲೇ, ಊರ್ಮಿ ದೀದಿ, ಎಂದು ಎದೆ ಒಡೆದು ಹೋಗುವಂತೆ ಅಳತೊಡಗಿದಾಗ ಏನಾಯಿತು ಎಂದು ವಿವರಿಸಿ ಹೇಳೋದಕ್ಕಾಗದೆ ನುಗ್ಗಿ ಬರುವ ಅಳು ನಿತ್ತರಿಸಿಕೊಳ್ಳಲಾಗದೆ ಹದಿನೈದು ನಿಮಿಷದಲ್ಲಿ ಮೂರು ಸಲ ಫೋನ್ ಮಾಡಿ ಮೂರು ಸಲ ಫೋನ್ ಇಟ್ಬಿಟ್ಟಿದ್ಲು ಪ್ರಾರ್ಥನಾ. ಮೊದಲಿಗೆ ದೇಬುವಿನಿಂದ ಅವಳಿಗೆ ಎಂಥದ್ದೋ ತೊಂದರೆಯಾಗಿದೆ, ತಾನು ತಕ್ಷಣ ಹೈದರಾಬಾದಿಗೆ ಹೊರಡಬೇಕಾಗಿ ಬರಬಹುದು ಎಂದು ಅಂದ್ಕೊಂಡ್ಲು. ಅನಂತರ ಅಳುವೆಲ್ಲ ನುಂಗಿಕೊಂಡು ಪ್ರಾರ್ಥನಾ ಮಾತನಾಡತೊಡಗಿದಾಗಲೇ ಊರ್ಮಿಳೆಗೆ ಅವಳ ಸಂಕಟ ಏನು ಎಂಬುದು ಅರ್ಥವಾದದ್ದು. ದೇಬುವಿಗೆ ಸ್ಕಿಜೋಫ್ರೇನಿಯಾ ಆಗಿತ್ತು. ಎರಡು ವಾರಗಳಲ್ಲಿ ಅದರ ಲಕ್ಷಣಗಳೇ ಇಲ್ಲ. ಆಮೇಲೆ ಭಯಾನಕ ಹಂತದಲ್ಲಿದ್ದ ಸಿಫಿಲಿಸ್ ಕಾಣಿಸ್ಕೊಳ್ತು. ಈಗ ಅದೂ ಇಲ್ಲ. ದೇಬುವಿಗೆ ಹೊಸ ರೋಗ ಆರಂಭ ಆಗಿದೆ. ಮೈಯ ರೋಮಗಳೆಲ್ಲ ಉದುರಿ ಹೋಗಿವೆ. ಬೆನ್ನ ಮೇಲೆ ಸಣ್ಣ ತರಚು ಗಾಯದಂತೆ ಕಾಣಿಸ್ಕೊಂಡದ್ದು ಈಗ ನಾಗರ ಹೆಡೆಯಷ್ಟಗಲದ ದೈತ್ಯ ಹುಣ್ಣಾಗಿ ಬೆಳೆದಿದೆ. ಕಾರ್ಬಂಕಲ್ ಅಂತಾರೆ, ಭೀಕರ ನೋವಿನ ಬೆನ್ನು ಫಣಿ. ನಿನ್ನೆ ರಾತ್ರಿಯಿಂದ ಒಂದೇ ಸಮನೆ ಮೂರ್ಛೆ ಹೋಗ್ತಾ ಇದ್ದಾನೆ. ಏನು ಸ್ಕ್ಯಾನ್ ಮಾಡಿಸಿದ್ರೂ ರೋಗದ ಕಾರಣ ಗೊತ್ತಿಲ್ಲ. ಬಾಯೆಲ್ಲ ನೊರೆ ನೊರೆ. ದೇವು ಬದುಕ್ತಾನೆ ಅಂತ ಅನ್ನಿಸ್ತಾ ಇಲ್ಲ ದೀದಿ. ನನಗೆ ಸಾವು ಬಂದು ಅವನಾದರೂ ಉಳಿದುಕೊಳ್ಳಬಾರ್ದಿತ್ತೆ. ಅವತ್ತು ನೀನು ದಾವಣಗೆರೆಯಿಂದ ಹೊರಟಿಯಲ್ಲ, ನಿನ್ನನ್ನ ಗುಂಡಿ ಛತ್ರದ ತನಕ ಬಂದು ಆಟೋ ಹತ್ಸಿ ವಾಪಸ್ಸು ಮನೆಗೆ ಹೋಗುವಷ್ಟರಲ್ಲೇ ಏನೋ ಆಗಿ ಹೋದಂತಿದೆ. ದೇವು ಮನೆ ಎದುರು ಯಾರೋ ಹಾಕಿ ಹೋಗಿದ್ದ ರಕ್ತ ರಂಗೋಲಿ ತುಳಿದು ಬಿಟ್ಟಿದ್ದ. ಅನುಮಾನವೇ ಇಲ್ಲ, ಅದು ಹ್ಯೂಮನ್ ಬ್ಲಡ್. ನನಗೆ ಭಯ ಆಗ್ತಿದೆ ದೀದಿ. ಪ್ರಾರ್ಥನಾ ಫೋನ್ ಡಿಸ್ಕನೆಕ್ಟ್ ಮಾಡಿದ ಮರುಕ್ಷಣದಲ್ಲೇ ಊರ್ಮಿಳೆಯ ನಿರ್ಧಾರಗಳು ತೀವ್ರವಾಗತೊಡಗಿದವು. ಇಲ್ಲ, ದೇಬುವಿಗೆ ಆಗಿರುವುದು ಕಾಯಿಲೆ ಅಲ್ಲ. ಇದು ಮಾಮೂಲು ಮನುಷ್ಯರಿಂದ ವಾಸಿಯಾಗುವ ಬಗೆಹರಿಯುವ ಸಮಸ್ಯೆಯೂ ಅಲ್ಲ. ಸಮಸ್ಯೆ ಉದ್ಭವ ಆಗಿರೋದೇ ಇಲ್ಲಿ ಶಿವಮೊಗ್ಗದಲ್ಲಿ. ನಾನು ಯಾರಿಗೋ ಪತ್ರ ಬರೆದೆನೆಂಬ ಸಂಗತಿಯನ್ನ ಜಬೀನ್ ತಿಳಿಸಿದ್ದೇ ತಡ. ಅಷ್ಟು ದಿನಗಳ ಅವನ ನೆಮ್ಮದಿ ಸ್ಥಿರತೆಗಳೆರಡೂ ಚೆದರಿ ಹೋದಂತಾಗಿದ್ದವು. ಆ ಮೂರು ದಿನಗಳಲ್ಲಿ ಅವನು ಮನೆಗೆ ಹಿಂತಿರುಗಿದ್ದೇ ಅಪರೂಪ. ರಾತ್ರಿಗಳನ್ನಂತೂ ಅವನು ನಿಸ್ಸಂಶಯವಾಗಿ ಗಾಡಿಕೊಪ್ಪದ ಬಯಲಿನಲ್ಲಿ ಕಳೀತಾ ಇದ್ದ. ಇಲ್ಲ, ಅವನು ಇನ್ನು ಪ್ರಾರ್ಥನಾಳನ್ನ ನೆಮ್ಮದಿಯಾಗಿ ಬದುಕಲು ಬಿಡಲಾರ. ಅತ್ಯಂತ ಸಂಭಾವಿತ ಮನುಷ್ಯ, ತನ್ನ ಜಗತ್ತೇ ಅವಳು ಅಂತ ಅಂದ್ಕೊಂಡು ಬದುಕಿದ ಅಮರ ಪ್ರೇಮಿ, ಕಂಡವರ ಹಣವನ್ನ ಎಡಗೈಯಿಂದಲೂ ಮುಟ್ಟದ ಸ್ವಾಭಿಮಾನಿ, ತನ್ನ ಬದುಕಿನ ಒಳಕ್ಕೆ ಇನ್ನೊಂದು ಹೆಂಗಸಿನ ಪ್ರವೇಶವೇ ಇಲ್ಲವೆಂದು ಸಮಸ್ತ ಬಾಗಿಲುಗಳನ್ನು ಮುಚ್ಚಿ ಹಾಕಿರುವ ಮಹನೀಯ. ನಿಸ್ಸಹಾಯಕಳನ್ನ ನಿರ್ಗತಿಗಳನ್ನ ಡಾಕ್ಟರು ಮಾಡ್ತೀನಿ ಅಂತ ಹೊರಟ ಹೃದಯವಂತ ಮನುಷ್ಯ. ಆದರೆ ಆದರೆ ಈಗ ಅವನೊಳಗಿನಿಂದಲೇ ಒಬ್ಬ ರಾಕ್ಷಸ ಪ್ರಕಟವಾಗಿಬಿಟ್ಟಿದ್ದಾನೆ. ಅದೇ ಕಷ್ಟ. ತುಂಬಾ ಒಳ್ಳೆಯ ಮನುಷ್ಯ ತುಂಬಾ ದುಷ್ಟನಿಗಿಂತ ಬಲಿಷ್ಠನಾಗಿರ್ತಾನೆ. ಅವನದು ಸಾತ್ವಿಕ ಶಕ್ತಿ. ಅಕಸ್ಮಾತ್ ಅವನ ವಿವೇಚನೆ ಹಳಿ ತಪ್ಪಿಬಿಟ್ರೆ ಅವನಿಗಿಂತ ಕ್ರೂರಿ ಮತ್ತೊಬ್ಬ ಇಲ್ಲ. ಹಿಮು ಕ್ರೂರಿ ಆಗ್ಬಿಟ್ಟನ? ಅವನ ನಿಗ್ರಹಗಳೇನಾದವು? ಆದರ್ಶ ಎಲ್ಲಿಗೋಯ್ತು? ನೋಡ ನೋಡುತ್ತಲೇ ಹಿಮವಂತ ಏನಾಗ್ಬಿಟ್ಟ?
ಸುಜಯ್ ಮೆಲ್ಹೋತ್ರಾನ ನೆನಪಾಗ್ತಾ ಇದ್ದಂತೆಯೇ ಊರ್ಮಿಳೆಯ ಮೈತುಂಬ ಮುಳ್ಳೆದ್ದು ನಿಂತವು. ಹಿಮು ಕೊಲೆಗಾರನಾಗ್ಬಿಟ್ನಾ? ಕೊಲೆಗಾರನನ್ನ ನಾನು ಪ್ರೀತಿಸಿದ್ದು, ಸಂತೈಸಲು ಬಂದದ್ದು, ಒಟ್ಟಿಗಿರಲು ಅಣಿಯಾದದ್ದು. ಊರ್ಮಿಳೆಗೆ ದಿಕ್ಕು ತೋಚದಂತಾಯಿತು. ತಾನು ಪರೀಕ್ಷೆ ಮುಗಿಸಿ ಶಿವಮೊಗ್ಗಕ್ಕೆ ಬಂದ ದಿನದಿಂದ, ಬಂದ ಕ್ಷಣದಿಂದ ಹಿಮವಂತನ ನಡವಳಿಕೆಗಳು ಹೇಗಿದ್ದವು ಎಂಬುದನ್ನು ನೆನಪು ಮಾಡಿಕೊಂಡ್ಳು. ತನ್ನೊಂದಿಗೆ ಯಾವ ಹಂತದಲ್ಲೂ ಹಿಮು ತಪ್ಪಾಗಿ ನಡೆದುಕೊಂಡಿಲ್ಲ. ಅವನಲ್ಲಿ ಕೊಲೆಗಡುಕನೊಬ್ಬನ ಕ್ರೌರ್ಯದ ಅತಿ ಚಿಕ್ಕ ಅಂಶ ಕೂಡ ಕಾಣಿಸಿಕೊಂಡಿಲ್ಲ. ಆದರೆ ಹಿಮವಂತನಲ್ಲಿ ಈಗ ಮೊದಲಿನ ವೇದನೆ ಇಲ್ಲ. ಪ್ರಾರ್ಥನಾ ಬಿಟ್ಟು ಹೋದಾಗಿನ ದಿನಗಳ ಸಂಕಟ, ಕಸಿವಿಸಿಗಳಿಲ್ಲ, ಅಂತರಂಗದ ಸ್ಫೋಟಗಳಿಲ್ಲ. ತಾನು ಈ ತನಕ ಗಮನಿಸದೆ ಹೋದದ್ದು ಅಂತಂದ್ರೆ ಹಿಮವಂತನ ಜ್ವಾಲಾಮುಖಿ ಮೌನವನ್ನ. ಇದ್ದಕ್ಕಿದ್ದಂತೆ ಅವನು ಸುಮ್ಮನಾಗ್ಬಿಟ್ಟಿದ್ದ. ತಾನು ಕಾರಣ ಊಹಿಸಲಿಲ್ಲ. ಅವನ ವರ್ತನೆಗಳು ನಿಗೂಢವಾದವು. ತಾನು ಆತಂಕಗೊಂಡದ್ದು ಹೌದಾದರೂ ಅನುಮಾನ ಪಡಲಿಲ್ಲ. ತನ್ನೊಂದಿಗೆ ಇರುತ್ತಿರುತ್ತಲೇ ಹಂತಕನಾಗಿ ಪರಿವರ್ತಿತನಾಗ್ಬಿಟ್ನ ಹಿಮು. ಸರ್ರನೆ ಒಮ್ಮೆ ತಿರುಗಿ ಅಡುಗೆ ಮನೆಯತ್ತ ನೋಡಿದಳು. ಅವಳ ಊಹೆ ಸುಳ್ಳಾಗಲಿಲ್ಲ. ಅಡುಗೆ ಮನೆಯ ಬಾಗಿಲಲ್ಲಿ ನಿಂತ ಜಬೀನ್ಳ ಕಣ್ಣಲ್ಲಿ ವಿಲಕ್ಷಣವಾದ ಭೀತಿ ತಾಂಡವವಾಡ್ತಾ ಇತ್ತು. ಅವಳಿಗೆ ಕಿವಿ ಕೇಳಿಸತ್ತೆ ಮತ್ತು ಪ್ರಾರ್ಥನಾಳೊಂದಿಗೆ ತಾನು ಆಡಿದ ಪ್ರತಿ ಮಾತನ್ನು ಜಬೀನ್ ಕೇಳಿಸ್ಕೊಂಡಿದ್ದಾಳೆ ಅಂತ ಅದೇಕೋ ಅನ್ನಿಸ್ಬಿಡ್ತು. ಹಾಗನ್ನಿಸಿದ ಮರು ನಿಮಿಷದಲ್ಲೇ ಜಬೀನ್ಳ ಮುಖದಲ್ಲಿನ ಗಾಬರಿಯೇ ತನಗೆ ದಾರಿ ತೋರಿಸಬೇಕು. ಅವಳ ಗಲಗಲಿಸಿದ ಕಣ್ಣುಗಳಲ್ಲೇ ತಾನು ಈ ಸಮಸ್ಯೆಗೆ ಉತ್ತರ ಹುಡುಕಬೇಕು ಅಂತ ಡಿಸೈಡ್ ಮಾಡಿದವಳಂತೆ ಎದ್ದು ನಿಂತ ಊರ್ಮಿಳೆಯ ಮೆದುಳಲ್ಲಿ ಕದಲಿದ ಮೊದಲ ಪ್ರಶ್ನೆ ಅಂತಂದ್ರೆ, ಅವನೆಲ್ಲಿ ರಸೂಲ್ ಜಮಾದಾರ? ಆಮೇಲೆ ಅವಳು ತಡ ಮಾಡಲಿಲ್ಲ. ಈ ಹೊತ್ತಿಗೆ ಹಿಮವಂತ ಶಿವಮೊಗ್ಗದಲ್ಲಿ ಇರ್ತಾನೆ. ತಪ್ಪಿದರೆ ಆಯನೂರು ರಸ್ತೆಯಲ್ಲಿ ಆರಂಭಗೊಂಡಿರುವ ಅಮ್ಮ ಲೇಔಟ್ನ ಸಂದಡಿಯಲ್ಲಿ ಮುಳುಗಿ ಹೋಗಿರ್ತಾನೆ. ಹಗಲುಗಳಲ್ಲಿ ಅವನು ಸಂಪೂರ್ಣವಾಗಿ ಕಾರ್ಯಮಗ್ನ. ಈಗಾಗಲೇ ಗಾಡಿಕೊಪ್ಪದ ಬಯಲಿನ ಪ್ರಾರ್ಥನಾ ಲೇಔಟ್ ಕೆಲಸ ಒಂದು ಹಂತಕ್ಕೆ ಬಂದಿದೆ. ಉಳಿದ ಕೆಲಸದ ಮೇಲ್ವಿಚಾರಣೆ ನೋಡ್ಕೊಳ್ತಾ ಇರುವವನು ರಸೂಲ್ ಜಮಾದಾರ. ಸಿಕ್ಕರೆ ಅಲ್ಲೇ ಸಿಗಬೇಕು ಅಂತ ಅನಿಸಿದ್ದೇ ತಡ, ಆಟೋ ಹಿಡಿದ ಊರ್ಮಿಳಾ ಗಾಡಿಕೊಪ್ಪದ ಬಯಲು ತಲುಪಿದ್ದಳು. ಕೂತ್ಕೊಳ್ಳಿ ಡಾಕ್ಟ್ರಮ್ಮ, ಇವತ್ ನೀವು ಬರದೇ ಹೋಗಿದ್ದಿದ್ರೆ ನಾಳೆ ನಾನೇ ಮನೆಗೆ ಬರ್ತಾ ಇದ್ದೆ. ಮರದ ನೆರಳಲ್ಲಿ ಎರಡು ಕುರ್ಚಿ ಹಾಕಿ ಮಾತು ಆರಂಭಿಸಿದ ರಸೂಲ್ ಜಮಾದಾರ. ಅವನ ವೃದ್ಧ ಹಣೆಯಲ್ಲಿ ಚಿಂತೆಯ ಕವಳಿಕೆಗಳು ಕದಲ್ತಾ ಇದ್ದದ್ದನ್ನ ಊರ್ಮಿಳಾ ಗಮನಿಸಿದಳಾದರೂ, ಇವತ್ತು ನಾನು ಬರದೇ ಹೋಗಿದ್ರೆ ಎರಡನೇ ಪ್ರಾಣ ತೆಗಿತಿದ್ದಿ ರಸೂಲ್ ಸಾಬ್ರೆ, ಎದುರಿಗೆ ನಿಂತು ಕೇಳ್ತಿದ್ದೀನಿ ಅನ್ನೋ ಕಾರಣಕ್ಕೆ ನನಗೆ ಸಮಾಧಾನ ಮಾಡೋ ಮಾತಾಡಬೇಡಿ, ರೇಗಿತ್ತು ಅವಳ ದನಿ. ಹಾಗನ್ಬೇಡಿ ಡಾಕ್ಟ್ರಮ್ಮ, ಆ ಮನೇಲಿ ಬಿಟ್ಟಿರೋ ಮಗು ಮೇಲಾಣೆ ನನಗೂ ಇದೆಲ್ಲ ಇಷ್ಟ ಇರಲಿಲ್ಲ ಅಂದು ನಿಡುಸುಯ್ದ ಜಮಾದಾರ. ಅದೊಂದು ಪ್ರಾರಬ್ಧ, ಮಾತು ಸತ್ತಿರೋ ಅನಿಷ್ಟ.
ಮೊಟ್ಟ ಮೊದಲ ಬಾರಿಗೆ ತಾನೊಬ್ಬ ಡಾಕ್ಟರಳು ಎಂಬುದನ್ನು ಮರೆತು ಮಾತನಾಡಿದ್ದಳು ಊರ್ಮಿಳ. ಆವೇಶ ಮಾಡ್ಕೋಬೇಡಿ ತಾಯಿ, ಆ ಮಗುದೇನೂ ತಪ್ಪಿಲ್ಲ. ಅದರ ಮಾತು ಕಿತ್ಕೊಂಡ್ಬಿಟ್ಟಿದ್ದಾನೆ, ಅದರ ನಿದ್ದೆನೂ ಕಿತ್ಕೊಂಡ್ಬಿಟ್ಟಿದ್ದಾನೆ. ಅವಳನ್ನ ಆ ಮನೆಗೆ ತಂದಿಟ್ಟಿರೋದೇ ನಿಮ್ಮನ್ನು ಕಾಯೋದಕ್ಕೆ. ನಮ್ಮ ಹೈಮಣ್ಣ ಮೊದಲಿನ ಮನುಷ್ಯ ಆಗಿ ಉಳಿದಿಲ್ಲ ತಾಯಿ ಅಂತ ರಸೂಲ್ ಜಮಾದಾರ ಮಾತನಾಡಲು ಆರಂಭಿಸ್ತಾ ಇದ್ದಂತೆಯೇ ಎಲ್ಲಿಂದಲೋ ತೇಲಿ ಬಂದ ಕಾರ್ಮೋಡವೊಂದು ಗಾಡಿಕೊಪ್ಪದ ಬಯಲನ್ನ ಆಕ್ರಮಿಸಿಕೊಳ್ಳತೊಡಗಿತು. ತುಂಬಾ ಮೆಲುದನಿಯಲ್ಲಿ ರಸೂಲ್ ಜಮಾದಾರ ಹಿಮವಂತನ ಅಮಾನುಷ ಪ್ರತೀಕಾರದ ಕಥೆ ಹೇಳತೊಡಗಿದ. ಊರ್ಮಿಳ ಮನೆಗೆ ಹಿಂತಿರುಗೋ ಹೊತ್ತಿಗೆ ಸಂಜೆ ಸತ್ತು ರಾತ್ರಿಯಾಗಿತ್ತು. ಬಾಗಿಲಲ್ಲೇ ನಿಲ್ಲಿಸಲಾಗಿದ್ದ ಎಸ್ಟೀಮ್ ಕಾರು ಮನೆಯಲ್ಲಿ ಹಿಮವಂತನು ಇದ್ದಾನೆ ಎಂಬುದನ್ನ ಖಚಿತಪಡಿಸಿತ್ತು. ಆದರೆ ಒಳಗೆ ದೀಪವಿರಲಿಲ್ಲ. ಬಾಗಿಲು ಸೂರು ಹೊಡೆದಂತೆ ತೆರೆದುಕೊಂಡಿತ್ತು. ಒಳಮನೆಯ ಸೋಫಾದ ಮೇಲೆ ಮೈಚೆಲ್ಲಿ ಕುಳಿತಿರುವವನು ಹಿಮವಂತನೇ ಎಂಬುದು ಖಚಿತವಾದರೂ ಕತ್ತಲ ಮನೆಯೊಳಕ್ಕೆ ಬಿಡುಬೀಸಾಗಿ ನಡೆದು ಹೋಗಲಾಗದೆ ಒಂದು ನಿಮಿಷದ ಮಟ್ಟಿಗೆ ಬಾಗಿಲಲ್ಲೇ ನಿಂತಿದ್ದಳು. ಸೋಫಾದ ಮೇಲೆ ಮೈಚೆಲ್ಲಿ ಮಲಗಿದ್ದಂತೆ ಕುಳಿತಿದ್ದ ಹಿಮವಂತ ಸಣ್ಣಗೆ ಸರಿದಾಡಿದ. ಊರ್ಮಿಳೆಯ ಕಣ್ಣು ಒಳಗಿನ ಕತ್ತಲಿಗೆ ನಿಧಾನವಾಗಿ ಹೊಂದಿಕೊಳ್ಳುತ್ತಲಿದ್ದವು. ಬಾ ಊರ್ಮಿಳ ಎಂದವನೇ ಸೋಫಾದಿಂದ ಎದ್ದ ಹಿಮವಂತ ಒಳಮನೆಯ ದೀಪ ಹಾಕದ. ಕತ್ತಲಲ್ಲಿ ಆಗದ ಹೆದರಿಕೆ ಊರ್ಮಿಳೆಗೆ ಬೆಳಕಿನಲ್ಲಿ ಹಿಮುವಿನ ಮುಖ ನೋಡ್ತಾ ಇದ್ದಂತೆಯೇ ಆಯಿತು. ಅವಳು ಅಕ್ಷರಶಃ ಕ್ಷಣಕಾಲ ಅವಾಕ್ಕಾಗಿ ನಿಂತುಬಿಟ್ಟಿದ್ಲು. ತಾನು ನಿತ್ಯ ನೋಡುತ್ತಿರುವ ಹಿಮುವಿಗೂ ಈಗ ಎದುರಿಗೆ ನಿಂತ ಹಿಮುವಿಗೂ ಸಂಬಂಧವೇ ಇಲ್ಲ ಅನ್ನಿಸ್ಬಿಡ್ತು. ಹಿಮು ಕಣ್ಣುಗಳಲ್ಲಿ ಜೀವಂತಿಕೆ ಇರಲೇ ಇಲ್ಲ. ಎರಡು ಕೆಂಡದ ಉಂಡೆಗಳನ್ನ ಮೂಗಿನ ಇಕ್ಕೆಲಗಳಿಗೂ ಚುಚ್ಚಿ ಇರಿಸಿದಂತಿದ್ವು. ತುಟಿಗಳು ಪೂರ್ತಿ ಒಣಗಿ ನಿರ್ಜೀವಗೊಂಡಂತಿದ್ದವು. ಶತಶತಮಾನಗಳ ಬಳಲಿಕೆ ಆ ಮುಖದಲ್ಲಿ ಸಾಂದ್ರಗೊಂಡಂತಿತ್ತು. ಅವನ ತಲೆಗೂದಲು ಮಣ್ಣುಗುಡಿಸಿ ಎತ್ತಿಟ್ಟ ಪೊರಕೆಯ ಕಡ್ಡಿಗಳಂತಾಗಿದ್ದವು. ಸ್ವಿಚ್ ಹಾಕಿ ಸೋಫಾಕ್ಕೆ ಹಿಂತಿರುಗಿದವನ ನಡಿಗೆಯಲ್ಲಿ ಜೀವವಿರಲಿಲ್ಲ. ಏನಾಗಿದೆ ಹಿಮು ಅಂತ ಕೇಳುತ್ತಲೇ ಸರ್ರನೆ ಅವನ ಸನಿಹಕ್ಕೆ ಬಂದಳು. ಯಾಕೋ ದಿನವಿಡೀ ರಸೂಲ್ ಜಮಾದಾರ ಕುಳಿತುಕೊಂಡು ಹೇಳಿದ ಹಿಮವಂತನ ಪ್ರತೀಕಾರದ ಕಥೆ ನೆನಪಾದಂತಾಗಿ ಹಿಮವಂತನನ್ನ ಸಮೀಪಿಸಲೇಬಾರ್ದಿತ್ತು ಅಂತ ಅನಿಸಿ ಥಟ್ಟನೆ ನಿಂತುಬಿಟ್ಲು. ನನಗೇನಾಗಿದೆ? ಏನೋ ಸುಸ್ತು ಅಷ್ಟೇ ಅಂದವನ ದನಿ ಬಾವಿಯ ಆಳದಿಂದ ಎದ್ದು ಬಂದಂತಿತ್ತು. ಸೋಫಾದ ಮೇಲೆ ನೆಟ್ಟಗೆ ಕೂಡಲಾಗದೆ ಅವನು ಸ್ವಲ್ಪ ಹೊತ್ತಿಗೆ ಕುಸಿದಂತಹ ಭಂಗಿ ತಲುಪಿಕೊಂಡ. ಮನೆ ತಲುಪೋ ಹೊತ್ತಿಗೆ ಊರ್ಮಿಳೆಯಲ್ಲಿ ಜಗಳ ಮಾಡುವ ಉತ್ಸಾಹ ಕೂಡ ಕುಗ್ಗಿ ಹೋಗಿತ್ತು. ಅದು ಹಿಮವಂತನ ಮೇಲೆ ಹುಟ್ಟತೊಡಗಿದ ಅಸಹನೆಯೋ ಊರ್ಮಿ ದೀದಿ ಎಂದು ಭೋರಿಟ್ಟು ಅತ್ತ ಪ್ರಾರ್ಥನಾಳನ್ನ ತಕ್ಷಣಕ್ಕೆ ಹೋಗಿ ನೋಡಬೇಕೆಂಬ ಮೈತ್ರಿ ಸಹಜವಾದ ಆತುರವೋ ಅವಳಿಗೆ ನಿರ್ಧರಿಸಲು ಆಗಲಿಲ್ಲ. ಇನ್ನು ಮಾತನಾಡಿಯಾದರೂ ಏನು ಪ್ರಯೋಜನ ಇದೆ? ಪ್ರಾರ್ಥನಾಳ ಬಳಿಗಾದರೂ ಬೇಗ ಹೋದರೆ ಗೆಳತಿಗೆ ಒಂದು ಸಾಂತ್ವನ ಹೇಳಿದಂತಾದರೂ ಆದೀತು. Let me go. ತೀರಾ ಹೊರಡೋ ಮುನ್ನ ಹಿಮವಂತನಿಗೆ, ಹೀಗೀಗೆ ನಾನು ಹೈದರಾಬಾದಕ್ಕೆ ಹೊರಡ್ತಾ ಇದ್ದೀನಿ, ಸಾವೋ ಮತ್ತೊಂದೋ ಅವಳ ದೌರ್ಭಾಗ್ಯದ ದಿನಗಳಲ್ಲಿ ಅವಳೊಂದಿಗೆ ಇದ್ಬಿಡ್ತೀನಿ, ಮತ್ತೆ ಯಾವತ್ತಿಗೂ ಈ ಮನೆಗೆ ನಿನ್ನ ನಿಗೂಢ ಕೂಪಕ್ಕೆ ಈ ಸಾವಿನ ಸಂತೆಗೆ ಕಾಲಿಡೋದಿಲ್ಲ ಅಂತ ಹೇಳಿ ಅವನ ಉತ್ತರಕ್ಕೂ ಕಾಯದೆ ಹೊರಟುಬಿಡಬೇಕು ಅಂತ ನಿರ್ಧರಿಸಿದ್ದಳು ಊರ್ಮಿಳ. ಆದರೆ ಈ ಪರಿಸ್ಥಿತಿಯಲ್ಲಿ ಹಿಮುವನ್ನ ಬಿಟ್ಟು ಹೊರಡೋದಾ? ಹೋಗಿ ಮಾಡೋದಾದರೂ ಏನಿದೆ? ಪ್ರಾರ್ಥನಾ ಫೋನ್ನಲ್ಲಿ ಹೇಳಿದ್ದನ್ನ ಕೇಳ್ತಾ ಇದ್ರೆ ದೇಬು ಇನ್ನೂ ಬದುಕುಳಿಯಲಾರ ಅಂತ ಅನ್ಸತ್ತೆ. ಪ್ರಾರ್ಥನಾ ಸುಳ್ಳೇ ಭಯಪಡಲು ದಡ್ಡಿಯಲ್ಲ. ಈಗಾಗಲೇ ಅರ್ಧ ಡಾಕ್ಟ್ರು, ನಿತ್ಯ ಆಸ್ಪತ್ರೆಯಲ್ಲಿ ಸಾವು ಕಂಡಿದ್ದಾಳೆ. ಸಾವು ಎಂಬುದು ಹೇಗೆ ಹೊಂಚಿಕೊಂಡು ಬರುತ್ತದೆ ಎಂಬುದು ಅವಳಿಗೂ ಗೊತ್ತು. ದೇಹದ ಎಲ್ಲ ಯಂತ್ರಗಳು ಒಂದೊಂದಾಗಿ ಕೆಲಸ ನಿಲ್ಲಿಸ್ತಾ ಇದೀವಂತೆ. ಒಂದರ್ಥದಲ್ಲಿ ದೇಬು ಕೇವಲ ಕ್ಲಿನಿಕಲಿ ಅಲೈವ್, ಯಾವ ಹೊತ್ತಿಗಾದರೂ ಸಾವು ಸಂಭವಿಸಬಹುದು ಅಂತ ಅಂದಿದ್ದಳು. ಅದನ್ನ ತಡೆಯಲು ಸಾಧ್ಯವಿಲ್ಲವೇ? ಹಾಗಂತ ರಸೂಲ್ ಜಮಾದಾರನನ್ನ ಸಾವಿರ ಸಲ ಕೇಳಿದ್ಲು. ಉತ್ತರ ಅವನಿಗೂ ನಿಖರವಾಗಿ ಗೊತ್ತಿರಲಿಲ್ಲ. ರಕ್ತ ರಂಗೋಲಿ ತುಳಿದವನು ಹೆಚ್ಚು ದಿನ ಬದುಕಲಾರ. ಏಳು ದಿನ, ಇಪ್ಪತ್ತೊಂದು ದಿನ, ನಲವತ್ತೆರಡು ದಿನ. ಹಿಮವಂತ ಯಾವ ತೆರನಾದ ಸಂಕಲ್ಪ ಮಾಡ್ಕೊಂಡಿದ್ದಾನು? ನನಗೇನು ಹೇಳ್ತಾನ್ ಡಾಕ್ಟ್ರಮ್ಮ? ಅಜ್ಜಯ್ಯನ ಗದ್ದೆಗೆ ಗವಿಗೆ ಮೊದಲ ಸಲ ಕರ್ಕೊಂಡು ಹೋದವನೇ ನಾನು. ಹೈಮಣ್ಣನ ಹಿಂಸೆ ನೋಡಕ್ಕಾಗ್ತಿರ್ಲಿಲ್ಲ. ತುಂಬಾ ಬಡಬಡಾಯಿಸೋನು. ತಲೆಯಲ್ಲಿ ಏನೋ ಯಾತನೆ ಆಗ್ತಿದೆ ಅಂತ ಅನ್ನೋನು. ಎದುರಿಗೆ ಯಾರು ಬಂದ್ರು ಅವ್ರು ಹಿಂಗೆ ನೋಡು ಅಂತ ಹೇಳೋಕೆ ಶುರು ಮಾಡೋನು. ಮೊದಲೆಲ್ಲ ತಮಾಷೆ ಅನ್ಸೋದು, ಆಶ್ಚರ್ಯ ಆಗೋದು, ಪರೀಕ್ಷೆ ಮಾಡಬೇಕು ಅಂತ ಅನ್ಸೋದು. ಆದರೆ ಯಾವಾಗ ನಂದಕ್ಕನ ಸಾವು ನೋಡಿದ್ನೋ ನಂಗೆ ತಡಿಯಕ್ಕಾಗ್ಲಿಲ್ಲ. ಹೈಮಣ್ಣನನ್ನ ನಾನೇ ಕಾರ್ ಮಾಡಿ ಕರ್ಕೊಂಡು ಹೋಗಿದ್ದೆ. ಬಾರೋ ಸಾಬಣ್ಣ, ನೀನ್ ಬಂದೇ ಬರ್ತೀಯಾ, ಇವನನ್ನ ನೀನೇ ಕರ್ಕೊಂಬರ್ತೀಯ, ಇಂಥ ದಿನವೇ ಬರ್ತೀಯಾ ಅಂತ ನನಗೆ ಗೊತ್ತಿತ್ತು ಕಣೋ ಸಾಬಣ್ಣ ಅಂತ ಆ ಮುದುಕ ಗವಿ ಬಾಗ್ಲು ತನಕ ಬಂದ್ ಹೇಳ್ದ. ಮೂರ್ ದಿನ ನಾವ್ ಅಲ್ಲೇ ಇದ್ವಿ. ಹೈಮಣ್ಣ ಸುಮ್ಮನೆ ಗದಿಗೆ ಮೇಲೆ ತಲೆ ಇಟ್ಕೊಂಡು ಅದ್ಯಾರ್ದೋ ಪಾದವೇನೋ ಅನ್ನೋ ಹಾಗೆ ಕೈ ಹಿಡ್ಕೊಂಡು ಕೂತಿರೋನು. ಮೂರನೇ ದಿನದ ಹೊತ್ತಿಗೆ ವಿಪರೀತ ಜ್ವರ ಬಂದು ಎಚ್ಚರ ಕಳ್ಕೊಂಡ್ಬಿಟ್ಟಿದ್ದ. ಇನ್ನೇನು ಬದುಕೋದೇ ಇಲ್ವೇನೋ ಅಂತ ಅನ್ನಿಸ್ಬಿಡ್ತು. ಆದರೆ ಅಮಾವಾಸ್ಯೆ ಕಳೆದು ಪಾಡ್ಯದ ಬೆಳಕು ಬಿತ್ತು ನೋಡು. ಅಪ್ಪ ಅಂತ ಕನವರಿಸ್ಕಂಡೆ ಮ್ಯಾಲೆದ್ದ. ಕಣ್ಣು ನಿಚ್ಚಳ ಆಗಿದ್ವು, ಜ್ವರ ಇಳಿದಿತ್ತು. ಒಂದ್ಸಲ ನನ್ನ ಕಡಿಗ್ ನೋಡಿ, ಪ್ರಾರ್ಥನಾ ಬಂದಿಲ್ವಾ ಅಂತ ಕೇಳಕ್ಕೆ ಹೊರಟೋನು ಯಾಕೋ ಸುಮ್ಮನಾಗ್ಬಿಟ್ಟ. ಅಜ್ಜಯ್ಯ ಮೂಲೆಯಲ್ಲಿ ನಿಂತ್ಕೊಂಡು ವಿಕಾರವಾಗಿ ನಕ್ಕ. ಹೈಮಣ್ಣಂಗದ್ಯಾಕೋ ಇಷ್ಟ ಆಗ್ಲಿಲ್ಲ. ಆಗದಿದ್ರೇನಂತೆ, ಈ ಸಲದಿಂದ ಮೂರು ಅಮಾವಾಸ್ಯೆ ನೀನ್ ಇಲ್ಲಿಗಂಟ ಬರ್ಲೇಬೇಕು ಅಂದಿತ್ತು ಮುದುಕ. ಮೂರು ಅಮಾವಾಸ್ಯೆಗೂ ನಾವಿಬ್ರೇ ಹೋಗಿ ಬಂದ್ವಿ. ಐದನೇ ಅಮಾವಾಸ್ಯೆ ಹೊತ್ತಿಗೆ ಅಜ್ಜಯ್ಯನೇ ಬಂದ್ಬಿಟ್ನಲ್ಲ ಗಾಡಿ ಕೊಪ್ಪಕ್ಕೆ. ಸಾವು ಅನ್ನೋದು ಮುದುಕನ ಕಣ್ಣಲ್ಲಿ ಕೆನೆ ಕೆನೆ ಕಟ್ಟದಂಗ್ ಕಟ್ಟಿತ್ತು. ಬಂದ್ಬಿಟ್ಟೆ ಕಣೋ ಮಗನೇ, ಇನ್ನು ಕಳಿಸ್ಕೊಡೋ ಜವಾಬ್ದಾರಿ ನಿಂದು ಅಂತ ಇದೇ ಕಲ್ಲು ಮನೆ ಅಂಗಳದಲ್ಲಿ ಉದ್ದಕ್ಕೆ ಕಾಲ್ ಚಾಚ್ಕೊಂಡು ಮಲಗ್ಬಿಟ್ಟ. ನೋಡ್ದಿದ್ರೇನೆ ಒಳ್ಳೇದಿತ್ತೇನೋ. ಆದ್ರೆ ಹೈಮಣ್ಣೊಂದು ತಾಯಿ ಮನಸ್ಸು, ಕಡೆ ನಿಮಿಷದ ತನಕ ಮಗನ್ ನೋಡ್ಕೊಂಡಂಗೆ ನೋಡ್ಕಂಡ. ರಾತ್ರಿ ಆದ್ರೆ ಸಾಕು ಆ ಅಜ್ಜಯ್ಯ ಇವನನ್ನ ಎಬ್ಬಿಸ್ಕೊಂಡು ಹೋಗಿ ಕಲ್ಲು ಮನೆ ಪಕ್ಕದ ದಿಣ್ಣೆ ಮೇಲೆ ಕೂರಿಸ್ಕೊಳ್ಳೋನು, ಬೆಳಗಾನ ಮಂತ್ರ ಹೇಳೋನಂತೆ. ಅದೆಲ್ಲ ನನ್ಗೇನ್ ಡಾಕ್ಟ್ರಮ್ಮ ಗೊತ್ತಾಗ್ಬೇಕು? ಅವ್ರೇನು ಕೇಳಿದ್ರೆ ಅದನ್ನು ತಂದು ಕೊಡ್ತಾ ಇದ್ದೆ. ಅಜ್ಜಯ್ಯ ಸತ್ ಮೇಲೆ ಒಂದಿನ ಪೂರ್ತಿ ಯಾರ ಜೊತೆಲೂ ಮಾತಾಡ್ಲಿಲ್ಲ ಹೈಮಣ್ಣ. ಆಗ ಕಲ್ತಿದ್ದೆ ನೋಡ್ ಡಾಕ್ಟ್ರಮ್ಮ ಈ ವಿದ್ಯೆನ. ರಕ್ತದ ರಂಗೋಲಿ ತುಳಸಿ ಮನುಷ್ಯರನ್ನ ಸಾಯಿಸೋ ಸಂಪತ್ತಿಗೆ ಅದನ್ನೆಲ್ಲ ಕಲಿಬೇಕಾಗಿತ್ತ? ಯಾವ ವಿವರವನ್ನು ಬಾಕಿ ಉಳಿಸಿಕೊಳ್ಳದೆ ಹೇಳಿಬಿಟ್ಟಿದ್ದ ರಸೂಲ್ ಜಮಾದಾರ. ಅಷ್ಟೆಲ್ಲ ಮಾತನಾಡಿದ್ರೂ ರಸೂಲ್ ಜಮಾದಾರನ ದನಿಯಲ್ಲಿ ಹಿಮವಂತನ ಕಡೆಗೆ ತಿರಸ್ಕಾರವಿರಲಿಲ್ಲ, ಅಸಹ್ಯವಿರಲಿಲ್ಲ. ಹಾಗಂತ ಅವನೊಂದಿಗೆ ಎಲ್ಲ ಪಾಪಗಳಿಗೂ ತಾನು ಭಾಗೀದಾರನಾಗಿದ್ದರಿಂದ ಸಹಜವಾಗಿಯೇ ರಸೂಲ್ ಜಮಾದಾರ ಹಿಮವಂತನನ್ನ ಪ್ರೀತಿಸ್ತಾ ಇದ್ದಾನೆ ಎಂಬ ನಿರ್ಣಯಕ್ಕೂ ಬರುವ ಹಾಗಿರಲಿಲ್ಲ. ಆ ಹುಡುಗಿ ಪ್ರಾರ್ಥನಾ ಶಿವಮೊಗ್ಗಕ್ಕೆ ಕಾಲಿಟ್ಟ ಮೊದಲನೇ ರಾತ್ರಿಯಿಂದಲೂ ನೋಡ್ದನಲ್ವೇನಮ್ಮ ನಾನು. ಶಿವಮೂರ್ತಿ ಸರ್ಕಲ್ನಾಗೆ ಮಂಕದೀಪದ ಕೆಳಗೆ ಇದೇ ಹೈಮಣ್ಣನ ಕೈ ಹಿಡ್ಕೊಂಡು ಗುಬ್ಬಿ ಮರಿ ನಿಂತಂಗ್ ನಿಂತಿದ್ಲು. ಅದಿನ್ನೂ ನನ್ನ ಕಣ್ಣಿಗೆ ಕಟ್ಟದಂಗೈತೆ. ಕಾಲಿನ ಹೆಬ್ಬೆರಳು ಎಡವ್ಕೊಂಡು ಒಡೆದೋಗಿತ್ತು. ಚನ್ನರಾಯಪಟ್ಟಣದಿಂದ ಅವಳನ್ನ ನಡೆಸ್ಕಂಡೆ ಕರ್ಕೊಂಬಂದಿದ್ದ. ಆದ್ರೆ ಹಂಗ್ ಕರ್ಕೊಂಬಂದ್ಮೇಲೆ ಆಕೆಗೆ ಹೆಂಗ್ ನೋಡ್ಕಂಡ ಹೈಮಣ್ಣ ಅಂತ ನನ್ನ ಕೇಳಿ ಹೇಳ್ತೀನಿ. ಇವತ್ತಿರೋ ಕಾರು, ಮನೆ, ಕೆಲಸ, ಲೇಔಟು ಅವತ್ ಯಾವುದೂ ಇರ್ಲಿಲ್ವಲ್ಲ ಡಾಕ್ಟ್ರಮ್ಮ. ಪ್ರಾರ್ಥನಾಳನ್ನ ಡಾಕ್ಟರ್ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡವನು ಅದೇನ್ ಕಡಿಮೆ ಕಷ್ಟಪಟ್ನ. ಎರಡು ಹೊತ್ತು ತಿಂದ್ಬಿಟ್ರೆ ಆಕೆಗೆ ಕಳ್ಸೋದಕ್ಕೆ ಎಲ್ಲಿ ದುಡ್ಡು ಕಡಿಮೆ ಬೀಳುತ್ತೋ ಅಂತ ಹೇಳಿ ಒಂದೇ ಹೊತ್ತು ಉಂಡು ದಿನ ತಳ್ಳೋನು. ಕಷ್ಟಪಡೋರು ತುಂಬ ಜನ ಸಿಗ್ಬೋದು ಡಾಕ್ಟ್ರಮ್ಮ, ಆದ್ರೆ ಅಷ್ಟು ಪ್ರೀತಿಯಿಂದ ಅದನ್ನೆಲ್ಲ ಸಹಿಸ್ಕೊಂಡು ಯಾವತ್ತಿಗೋ ಎಲ್ಲೋ ಬೆಳಕು ಹರಿದು ಎಲ್ಲ ಒಳ್ಳೇದಾಗ್ತದೆ ಅಂತ ನಂಬ್ಕೊಂಡು ಆಕಾಶದ ಕೆಳಗೆ ಅಂಗಾತ ಮಲಗಿ ಹಸಿವು ಸಹಿಸ್ಕೊಳ್ಳೋದಿದೆಯಲ್ಲ, ಆ ಒಳ್ಳೆತನವನ್ನ ನಾನು ಹೈಮಣ್ಣನ ಬಿಟ್ರೆ ಬ್ಯಾರೆ ಗಂಡಸ್ನಲ್ಲಿ ಇವತ್ತಿನ ತನಕ ನೋಡಿರ್ಲಿಲ್ಲ.
ಅಂತ ಅಂದ್ಬಿಟ್ಟಿದ್ದ ರಸೂಲ್ ಜಮಾದಾರ. ಅವನ ಮಾತಿನಲ್ಲಿ ಉತ್ಪ್ರೇಕ್ಷೆಯಾಗಲಿ, ಹಿಮವಂತ ಇವತ್ತು ಮಾಡ್ತಾ ಇರೋದಕ್ಕೆ ಸಮರ್ಥನೆಯಾಗಲಿ ಖಂಡಿತ ಇರಲಿಲ್ಲ. ಶಿವಮೊಗ್ಗಕ್ಕೆ ಬಂದ ಮೊದಲ ದಿನ ಪ್ರಾರ್ಥನಾಳ ಹೆಬ್ಬೆಟ್ಟು ಒಡೆದಿತ್ತು ಎಂಬುದು ಎಷ್ಟು ಸತ್ಯವೋ, ನೆಲಕ್ಕೆ ಬೆನ್ನು ಅದುಮಿ ಆಕಾಶ ನೋಡುತ್ತಾ ಎಲ್ಲೋ ಬೆಳಕು ಮೂಡಿ ಬದುಕಿಗೆ ಒಳ್ಳೆಯದಾಗುತ್ತದೆ ಎಂಬ ನಿರೀಕ್ಷೆಯಲ್ಲಿ ಉಪವಾಸದ ರಾತ್ರಿ ಕಳೆದ ಹಿಮವಂತನ ಪ್ರೀತಿಯೂ ಅಷ್ಟೇ ಸತ್ಯ ಎಂಬ ವಾದ ಅವನ ಮಾತಿನ ಧಾಟಿಯಲ್ಲಿತ್ತು. ಇವತ್ತು ಹಿಮು ಹಾಗೆ ಮಲಗಿದ್ದಾನೆ, ತನ್ನೊಳಗೆ ತಾನೇ ಹೇಳ್ಕೊಂಡ್ಲು ಊರ್ಮಿಳ. ಆದರೆ ಅವನೀಗ ಆಕಾಶದ ಅಂಚಿನಲ್ಲಿ ಬೆಳಕು ಮೂಡಿ ಎಲ್ಲ ಒಳ್ಳೆಯದಾಗುತ್ತೆ ಎಂಬ ನಿರೀಕ್ಷೆಯಲ್ಲಿ ಬೆನ್ನು ಅದುಮಿ ಮಲಗಿಲ್ಲ. ತನ್ನನ್ನು ಸೇರಿದಂತೆ ಯಾರಿಗೂ ಒಳ್ಳೆಯದಾಗಕೂಡದು ಎಂಬ ನಿರ್ಧಾರಕ್ಕೆ ಅಂತಿಮವಾಗಿ ಬಂದುಬಿಟ್ಟಿದ್ದಾನೆ. ಇದು ಕೊಲೆಗಾರನ ಸುಸ್ತು, ಜೀವ ತೆಗೆದ ತೃಪ್ತಿ ಮೂಡಿಸಿರುವಂತಹ ಘೋರ ಅತೃಪ್ತಿ. ದೇವ ಶಿಶು ಚಂದ್ರನಾಥ ಬಂಡೋಪಾಧ್ಯಾಯನನ್ನ ಹಾಗೆ ಚಿತ್ರಹಿಂಸೆ ಮಾಡಿ ಏಳು ದಿನಗಳಲ್ಲಿ ಕೊಂದು ಹಾಕಿಬಿಟ್ರೆ ಆಮೇಲೆ ವಿಧಿ ಇಲ್ಲದೆ ಪ್ರಾರ್ಥನಾ ತನ್ನಲ್ಲಿಗೆ ಹಿಂತಿರುಗುತ್ತಾಳೆ ಎಂಬ ಕ್ಷುದ್ರ ನಿರೀಕ್ಷೆಯ. ಅಷ್ಟೆಲ್ಲ ಪ್ರೀತಿಸಿ ಅವಳನ್ನು ಅಷ್ಟೆಲ್ಲ ಚೆನ್ನಾಗಿ ನೋಡಿಕೊಂಡವನಲ್ಲಿ ಇಷ್ಟೊಂದು ದ್ವೇಷ ಮೂಡಲು ಸಾಧ್ಯವಾ? ದ್ವೇಷ ಪ್ರೀತಿಯ ಇನ್ನೊಂದು ಬರ್ಬರ ಮುಖವಾ? ಗೊತ್ತಿಲ್ಲ. ಆದರೆ ಇದು ತರ್ಕಕ್ಕೆ ಬೀಳುವ ಸಮಯವಲ್ಲ. ಅವತ್ತು ಪ್ರಾರ್ಥನಾ ಹಿಮವಂತನಿಗೆ ಮಾಡಬಾರದ ಮೋಸ ಮಾಡಿ ದಾವಣಗೆರೆಯ ಹಾಸ್ಟೆಲ್ಗೆ ಹಿಂತಿರುಗಿದಾಗ ಚಿಕ್ಕದೊಂದು ತರ್ಕಕ್ಕೂ ಬೀಳದೆ ಹೇಗೆ ನಾನು ಶಿವಮೊಗ್ಗಕ್ಕೆ ಧಾವಿಸಿ ಬಂದು ಹಿಮವಂತನನ್ನ ಸಲಹೋದಕ್ಕೆ ನಿಂತನೋ, ಇವತ್ತು ಅದೇ ಅಕ್ಕರೆ ಸಾಂತ್ವನಗಳನ್ನ ಅಂಗೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನಾಳಲ್ಲಿಗೆ ಹೋಗಬೇಕು. ಇನ್ನು ತಡವಾಗಬಾರದು. ಪ್ರಾರ್ಥನಾಳೊಂದಿಗೆ ತನ್ನ ಮೈತ್ರಿ ಇದೆ. ಅದೇ ಮೈತ್ರಿ ಹಿಮವಂತನ ಮೇಲೂ ಇತ್ತು. ಅದಕ್ಕೋಸ್ಕರವೇ ಇವನಲ್ಲಿಗೆ ಓಡಿ ಬಂದು ಇವನ ಆಸರೆಗೆ ನಿಂತೆ. ಇವತ್ತು ಅವಳು ತೊಂದರೆಯಲ್ಲಿದ್ದಾಳೆ, ಅವಳೊಂದಿಗೆ ನಾನಿರಬೇಕು ಅಂತ ಅಂದ್ಕೊಂಡವಳೆ ಸರಸರನೆ ಒಳಮನೆ ದಾಟ್ಕೊಂಡು ತನ್ನ ಕೋಣೆಯ ಕಡೆಗೆ ಹೊರಟಳು. ಅಂಥ ಗೊಂದಲದ ಕ್ಷಣಗಳಲ್ಲೂ ಅವಳ ಕಣ್ಣುಗಳು ಜಬೀನ್ಗಾಗಿ ಹುಡುಕಿದವು. ಅವಳು ಎಂದಿನಂತೆ ಅಡುಗೆ ಮನೆಯ ಬಾಗಿಲಿಗೆ ಹೊರಗೆ ನಿಂತಿರ್ತಾ ಇದ್ದ ಜಾಗದಲ್ಲಿ ಕಾಣ್ಲಿಲ್ಲ. ಎಲ್ಲೋ ಹಿತ್ತಲಲ್ಲಿ ಇರಬೇಕು ಅಂತ ಅಂದ್ಕೊಂಡು ತನ್ನ ಕೋಣೆ ಹೊಕ್ಕು ಸರಸರನೆ ನಾಲ್ಕಾರು ದಿರಿಸು ಪ್ಯಾಕ್ ಮಾಡ್ಕೊಂಡ್ಲು. ಏರ್ ಬ್ಯಾಗ್ ಎತ್ಕೊಂಡು ಬಂದಾಗಲೂ ಅವಳಿಗೆ ಜಬೀನ್ ಕಾಣಲಿಲ್ಲ. ಸರಕ್ಕನೆ ಹೋಗಿ ಜಬೀನ್ ತನ್ನ ಬಟ್ಟೆ ಇಟ್ಕೊಂಡಿರ್ತಾ ಇದ್ದ ಮೂಲೆಯತ್ತ ಕಣ್ಣು ಹಾಯಿಸಿದ್ಲು. ಆ ಮನೆಯಲ್ಲಿ ತಾನು ಬಂದ ದಿನದಿಂದ ಮಾತು ಬಾರದ ಹುಡುಗಿಯೊಬ್ಬಳು ಇದ್ದಳು ಎಂಬುದಕ್ಕೆ ಒಂದೇ ಒಂದು ಪುರಾವೆ ಸಿಗದಂತೆ ಮಟ್ಟಸವಾಗಿ ಆ ಮನೆಯಿಂದ ಜಬೀನ್ ತೊಲಗಿ ಹೋಗಿದ್ದಾಳೆ ಎಂಬುದು ಸ್ಪಷ್ಟವಾಯಿತು. ಅದರರ್ಥ ತನಗೆ ಎಲ್ಲವೂ ಗೊತ್ತಾಗಿ ಹೋಗಿದೆ ಎಂಬುದು ಹಿಮವಂತನಿಗೆ ಗೊತ್ತಾಗಿ ಹೋಗಿದ್ಯಾ? ಅಥವಾ ಸಂಕಲ್ಪದ ಕೊನೆಯ ಕ್ರಿಯೆ ಮುಗಿಸಿಯೇ ಹೀಗೆ ಬಂದು ಹೊರಗಿದ್ದಾನೆ? ಇನ್ನು ಜಬೀನ್ಗೆ ನನ್ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಜವಾಬ್ದಾರಿ ಇಲ್ಲವೆಂದು ತೀರ್ಮಾನ ಮಾಡ್ಬಿಟ್ನಾ? ಅಸಲಿಗೆ ಜಬೀನ್ ಎಲ್ಲಿಗೆ ಹೋದಳು?
ಅಸಲಿಗೆ ಜಬೀನ್ ಎಲ್ಲಿಗೆ ಹೋಗಿರಬಹುದು?